ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ನಿಂದ 15 ಲಕ್ಷ ರೂಪಾಯಿ ಮೊತ್ತದಲ್ಲಿ ಇಟ್ಟಸಂದ್ರ ಕೆರೆ ಪುನಶ್ಚೇತನ. ಶಾಸಕ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಕೆರೆಗೆ ಬಾಗಿನ ಸಮರ್ಪಿಸಿ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರ. 2015ರಲ್ಲಿ ರಾಜ್ಯಾದ್ಯಂತ ಬರಗಾಲ ಉಂಟಾಗಿ ನೀರಿನ ಅಭಾವ ಉಂಟಾಯಿತು. ಆ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ಯಾಂಕರ್ಗಳ ಮೂಲಕ ಸ್ವಲ್ಪ ಮಟ್ಟಿಗೆ ನೀರನ್ನು ಪೂರೈಸಲು ಪ್ರಯತ್ನಿಸಿತ್ತಾದರೂ ಇದಕ್ಕೆ ಶಾಶ್ವತ ಪರಿಹಾರ ಬೇಕೆಂಬ ನಿಟ್ಟಿನಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ನ ಸಂಸ್ಥಾಪಕರಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ರಾಜ್ಯದಲ್ಲಿರುವ ಸಾವಿರಾರು ಕೆರೆಗಳ ಹೂಳು ತುಂಬಿದ್ದು ಗಿಡಗಂಟೆಗಳು ಬೆಳೆದು ಹಾಳಾಗಿರುವುದನ್ನು ಗಮನಿಸಿ ಪುನಶ್ಚೇತನ ನೀಡುವ ಕಾಯಕಕ್ಕೆ ನಮ್ಮ ಊರು ನಮ್ಮ ಕೆರೆ ಯೋಜನೆ ಅಡಿಯಲ್ಲಿ ಚಾಲನೆ ನೀಡಿದರು. ಇನ್ನು ಪ್ರತಿ ವರ್ಷ 150 ಕೆರೆಗಳನ್ನು ಪುನಶ್ಚೇತನಗೊಳಿಸುವ ಗುರಿಯನ್ನು ಹೊಂದಿದ್ದು, ಇದುವರೆಗೂ ರಾಜ್ಯದಲ್ಲಿ 918 ಕೆರೆಗಳನ್ನು ಪುನಶ್ಚೇತನ ಮಾಡಿದ್ದು, ಪ್ರಾದೇಶಿಕ ವ್ಯಾಪ್ತಿಯಲ್ಲಿ 150, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ 49 ಹಾಗೂ ಹೊಸಕೋಟೆ ತಾಲೂಕಿನಲ್ಲಿ 11 ಕೆರೆಗಳಿಗೆ ಪುನಶ್ಚೇತನ ಮಾಡಿದ್ದು 60 ಕೋಟಿಗೂ ಹೆಚ್ಚು ರೂಪಾಯಿಯನ್ನು ವ್ಯಯ ಮಾಡಲಾಗಿದೆ. ಇನ್ನು ನಮ್ಮ ಊರು ನಮ್ಮ ಕೆರೆ ಯೋಜನೆ ಅಡಿಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಇಟ್ಟಸಂದ್ರ ಕೆರೆಯನ್ನು 15 ಲಕ್ಷ ರೂಪಾಯಿ ಮೊತ್ತದಲ್ಲಿ ಪುನಶ್ಚೇತನಗೊಳಿಸಿದ್ದು, ಒಂದೇ ರಾತ್ರಿಯಲ್ಲಿ ಸುರಿದ ಮಳೆಗೆ ಕೆರೆಯಲ್ಲಿ ಭಾಗಶಃ ನೀರು ಭರ್ತಿಯಾಗಿತ್ತು. ಇಂದು ಶಾಸಕ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಕೆರೆಗೆ ಬಾಗಿನ ಅರ್ಪಿಸಿ ಕೆರೆಯನ್ನು ಗ್ರಾಮ ಪಂಚಾಯಿತಿಗೆ ಹಸ್ತಾಂತರ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ನ ಜಿಲ್ಲಾ ಪ್ರಾದೇಶಿಕ ನಿರ್ದೇಶಕರಾದ ಸೀನಪ್ಪನವರು ಮಾತನಾಡಿ, ಕೆರೆಗಳ ಪುನಶ್ಚೇತನ ಕಾಮಗಾರಿಯ ಉದ್ದೇಶ ಹಾಗೂ ಇದಕ್ಕೆ ವ್ಯಯವಾಗಿರುವ ಹಣ ಮತ್ತು ಇದುವರೆಗೂ ರಾಜ್ಯದಲ್ಲಿ ಎಷ್ಟು ಕೆರೆಗಳನ್ನು ಅಭಿವೃದ್ಧಿ
ಮಳೆ ಬಂತಲ್ಲ, ಇಲ್ಲಿ ಜಾಗನೇ.
ಮಾಹಿತಿಯನ್ನು ನೀಡಿದರು. ಶಾಸಕ ಶರತ್ ಬಚ್ಚೇಗೌಡರು ಕೂಡ ಧರ್ಮಸ್ಥಳ ಸಂಸ್ಥೆಯ ಯೋಜನೆಗಳನ್ನು, ಕಾರ್ಯಗಳನ್ನು ಶ್ಲಾಘಿಸಿದ್ದಾರೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಯವರಂತಹ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಹಾಗೂ ಮಾತೃಶ್ರೀ ಹೇಮಾವತಿ ಹೆಗಡೆಯವರ ಆಶೀರ್ವಾದ ಬೇಡಿಕೊಳ್ಳುತ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಇವತ್ತು ನಾವು ಹೊಸಕೋಟೆ ತಾಲೂಕಿನಲ್ಲಿ ಇಟ್ಟಸಂದ್ರ ಕೆರೆಯನ್ನು ಸುಮಾರು 15 ಲಕ್ಷ ವೆಚ್ಚದಲ್ಲಿ ನಮ್ಮೂರು ನಮ್ಮ ಕೆರೆಗೆ ಕಾರ್ಯಕ್ರಮದ ಅಡಿಯಲ್ಲಿ ಈ ಕೆರೆಯನ್ನು ಪುನಶ್ಚೇತನ ಮಾಡಿದ್ದೇವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಯವರು ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹಮ್ಮಿಕೊಂಡು ಬಂದವರು. ಇಡೀ ರಾಜ್ಯದಲ್ಲಿ 2015ರಲ್ಲಿ ಬರಗಾಲ ಬಂದಂಥ ಸಂದರ್ಭದಲ್ಲಿ ಪೂಜ್ಯರು ಚಿಂತನೆಯನ್ನು ಮಾಡಿದರು, ಇದಕ್ಕೆ ಶಾಶ್ವತವಾದಂಥ ಪರಿಹಾರ ಏನು ಕೊಡ್ಬೋದು ಅನ್ನೋದ್ರ ಬಗ್ಗೆ. ಆ ಸಂದರ್ಭದಲ್ಲಿ, ಬರಗಾಲ ಬಂದ ಸಂದರ್ಭದಲ್ಲಿ ಇವತ್ತು ಟ್ಯಾಂಕರ್ಗಳಲ್ಲಿ ನೀರುಗಳನ್ನ ಕೊಡುವಂಥ ವ್ಯವಸ್ಥೆಯನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಮಾಡ್ತಾ ಬಂದಿರುವಂಥದ್ದು ಎಲ್ರಿಗೂ ಗೊತ್ತಿದೆ. ಇದಕ್ಕೆ ಶಾಶ್ವತವಾಗಿ ಏನು ಪರಿಹಾರ ಕಂಡುಕೊಳ್ಬೋದು ಅಂತ ಉದ್ದೇಶವನ್ನು ಪೂಜ್ಯ ಧರ್ಮಾಧಿಕಾರಿಯವರು ರಾಜ್ಯದಲ್ಲಿ ಕಾರ್ಯಕರ್ತರಿಂದ ಸಮೀಕ್ಷೆಯನ್ನು ಮಾಡಿದಾಗ ಸಾವಿರಾರು ಕೆರೆಗಳಿವೆ. ಆ ಕೆರೆಗಳಲ್ಲಿ ಹೂಳು ತುಂಬಿರುವಂಥದ್ದು, ಗಿಡಗಂಟಿ ಬೆಳೆದಿರುವಂಥದ್ದನ್ನು ಪೂಜ್ಯರು ಗಮನಿಸಿದರು. ಇದಕ್ಕೆ ಒಂದು ಪರಿಹಾರವನ್ನು ಕೊಡಬೇಕನ್ನೋದು ಉದ್ದೇಶ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರು. ಸುಮಾರು ರಾಜ್ಯದಲ್ಲಿ ಇದುವರೆಗೆ 913 ಕೆರೆಗಳನ್ನ ಪುನಶ್ಚೇತನ ಮಾಡಿದ್ದಾರೆ. ಜೊತೆಲಿ ಸುಮಾರು ಒಂದೊಂದು ಕೆರೆಗಳಿಗೆ ಸುಮಾರು 10ರಿಂದ 15 ಲಕ್ಷ ಅನುದಾನವನ್ನು ಕೂಡ ಪೂಜ್ಯರು ಕೊಟ್ಟಿದ್ದಾರೆ. ಇದುವರೆಗೆ ಸುಮಾರು 58 ಕೋಟಿ ರೂಪಾಯಿಯ ಒಂದು ಕೆರೆ ಪುನಶ್ಚೇತನ ಕಾರ್ಯಕ್ರಮಕ್ಕೆ ಈ ಹಣವನ್ನು ಕೂಡ ವಿನಿಯೋಗ ಮಾಡಿದ್ದಾರೆ. ಇವತ್ತು ನಮ್ಮ ಬೆಂಗಳೂರು ಪ್ರಾದೇಶಿಕ ವ್ಯಾಪ್ತಿಯಲ್ಲಿ ಸುಮಾರು 198 ಕೆರೆಗಳನ್ನ ಪುನಶ್ಚೇತನವನ್ನು ಮಾಡುವಂಥ ಕೆಲಸ ಈಗಾಗಲೇ ಮುಗಿದಿದೆ. ಪ್ರತಿ ವರ್ಷ ಕೂಡ ಸುಮಾರು ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಲ್ಲಿ ರಾಜ್ಯದಲ್ಲಿ ಸುಮಾರು 150 ಕೆರೆಗಳನ್ನ ಪುನಶ್ಚೇತನ ಮಾಡುವಂಥ ಕೆಲಸವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಯವರು ಮಾಡ್ತಾಯಿದ್ದಾರೆ. ನಾವಿವತ್ತು ಹೊಸಕೋಟೆ ತಾಲೂಕಿನ ಇಟ್ಟಸಂದ್ರ ಕೆರೆ ಭಾಗದಲ್ಲಿದ್ದೇವೆ. ಈ ಕೆರೆಯನ್ನು ಕೂಡ ಸುಮಾರು ಪುನಶ್ಚೇತನ ಪ್ರಾರಂಭ ಮಾಡಿ ಸುಮಾರು ಒಂದು ತಿಂಗಳ ಕೆರೆ ಕೆಲಸವನ್ನು ಇವತ್ತು ಪುನಶ್ಚೇತನ ಮಾಡಿದ್ದೇವೆ. ಸುಮಾರು 28,000 ಟ್ರ್ಯಾಕ್ಟ್ರಿ ಹೂಳನ್ನು ಈ ಕೆರೆಯಿಂದ ತೆಗೆದು ರೈತರು ಕೃಷಿ ಜಮೀನಿಗೆ ಬಳಸಿಕೊಂಡಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಲ್ಲಿ ಸುಮಾರು 15 ಲಕ್ಷದ ಅನುದಾನವನ್ನು ಕೊಟ್ಟಿದ್ದಾರೆ. ಹೊಸಕೋಟೆ ತಾಲೂಕಲ್ಲಿ 11 ಕೆರೆಗಳ ಪುನಶ್ಚೇತನ ಕಾರ್ಯಕ್ರಮ ಈಗಾಗಲೇ ಆಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ 49 ಕೆರೆಗಳನ್ನು ಅಭಿವೃದ್ಧಿಪಡಿಸಿದ್ದೇವೆ. ಜೊತೆಯಲ್ಲಿ ಒಂದು ಕೆರೆಯನ್ನು ಅಭಿವೃದ್ಧಿಪಡಿಸಿ ಆ ಭಾಗದ ರೈತರಿಗೆ ಆ ಕೆರೆಯಲ್ಲಿ ನೀರು ತುಂಬಿದರೆ ಅಂತರ್ಜಲ ಮಟ್ಟ ಹೆಚ್ಚಾಗುತ್ತೆ, ಆ ಭಾಗದ ಬೋರ್ವೆಲ್ಗಳು ರೀಚಾರ್ಜ್ ಆಗುತ್ತೆ. ಇದರಿಂದಾಗಿ ಇವತ್ತು ಪ್ರಾಣಿಗಳಿಗಾಗಿರ್ಬೋದು, ಪಕ್ಷಿಗಳಿಗಾಗಿರ್ಬೋದು, ಜನಸಾಮಾನ್ಯರಿಗೆ ನೀರಿನ ಸಮಸ್ಯೆಯನ್ನು ಎದುರಿಸುವಂಥದ್ದು ಕೆಲಸ ಈ ಕೆರೆ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಲ್ಲಿ ಕೆರೆಗಳನ್ನು ಪುನಶ್ಚೇತನ ಮಾಡಲು ಸಾಧ್ಯ ಆಗಿದೆ. ಅದರಿಂದಾಗಿ ಇವತ್ತು ನಮ್ಮ ಹೊಸಕೋಟೆ ತಾಲೂಕಿನ ಇಟ್ಟಸಂದ್ರ ಕೆರೆಯನ್ನು ಪ್ರಾರಂಭ ಮಾಡಿದ ಕೂಡ ಇಲ್ಲಿಯ ಎಲ್ಲ ನಮ್ಮ ಗಣ್ಯರು ಸಹಕಾರವನ್ನು ಕೊಟ್ಟಿದ್ದಾರೆ. ಕೆರೆ ಅಭಿವೃದ್ಧಿ ಸಮಿತಿಯವರು ಸಹಕಾರ ಕೊಟ್ಟಿದ್ದಾರೆ. ಯಾವುದೇ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಮುಖಾಂತರ ಯಾವುದೇ ಕೆಲಸಗಳನ್ನ ಮಾಡಿದಾಗ ಕೂಡ ಜನಸಾಮಾನ್ಯರ ಸಹಕಾರನ ಪಡ್ಕೊಂಡು ಜನರ ಸಹಭಾಗಿತ್ವದಲ್ಲಿ ಮಾಡುವಂಥ ಕೆರೆ ಇದನ್ನು ಕೂಡ ಜನರ ಸಹಭಾಗಿತ್ವ ಕೆರೆಯನ್ನು ಮಾಡಿದ್ದೇವೆ. ಈ ಕೆರೆ ಕೆಲಸ ಎಲ್ಲರನ್ನು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಮುಖ್ಯವಾಗಿ ಈ ಭಾಗದ ರೈತರಿಗಾಗಿರ್ಬೋದು, ಗಣ್ಯರಿಗಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಈ ಭಾಗದ ಶಾಸಕರು, ಈ ಭಾಗದ ಜನಪ್ರಿಯ ಶಾಸಕರು ಈ ಕೆರೆಯನ್ನು ಬಂದು ಕೆರೆಯನ್ನು ಉದ್ಘಾಟನೆ ಮಾಡಿದರೆ ಹಸ್ತಾಂತರ ಕಾರ್ಯಕ್ರಮ ಕೂಡ ಈ ಭಾಗದ ಜನಪ್ರಿಯ ಶಾಸಕರು ಇವತ್ತು ಬರ್ತಾ ಇದ್ದಾರೆ. ಈ ಕೆರೆ ಹಸ್ತಾಂತರ ಕಾರ್ಯಕ್ರಮ ಇವತ್ತು ನಡೀಲಿಕ್ಕಿದೆ. ಒಟ್ಟಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಮುಖಾಂತರ ಪೂಜ್ಯರ ಅನೇಕ ಸಮಾಜವಾದಿ ಕಾರ್ಯಕ್ರಮಗಳಲ್ಲಿ ಈ ಭಾಗದಲ್ಲಿ ದೇವಸ್ಥಾನಗಳ ಏನಾದರೂ ದೇವಸ್ಥಾನವನ್ನು ಪುನಶ್ಚೇತನ ಮಾಡಿದ್ರೆ ಅದಕ್ಕೂ ಅನುದಾನವನ್ನು ಕೊಡ್ತಿದ್ದಾರೆ. ಇವತ್ತು ಮುಖ್ಯವಾಗಿ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಕಟ್ಟಡಕ್ಕೆ ಪೂಜ್ಯರ ಅನುದಾನವನ್ನು ಕೊಡ್ತಿದ್ದಾರೆ. ವಿಶೇಷ ಚೇತನರಿಗೆ ಇವತ್ತು ಅನುದಾನ ಕೊಡುವಂಥ ಕಾರ್ಯಕ್ರಮ ಇದೆ. ಸ್ವಸಹಾಯ ಸಂಘಗಳ ಸದಸ್ಯರ ಮಕ್ಕಳಿಗೆ ಇವತ್ತು ಶಿಷ್ಯವೇತನವನ್ನು ಕೊಡುವಂಥ ಕಾರ್ಯಕ್ರಮ ಕೂಡ ಇದೆ. ಜೊತೆಯಲ್ಲಿ ಇವತ್ತು ನಮ್ಮ ಸ್ವಸಹಾಯ ಸಂಘಗಳ ಸದಸ್ಯರಿಗೆ ಕಡಿಮೆ ಬಡ್ಡಿಯಲ್ಲಿ ಬ್ಯಾಂಕಿನಿಂದ, ರಾಷ್ಟ್ರೀಕೃತ ಬ್ಯಾಂಕಿನ ಸಾಲ ಸೌಲಭ್ಯವನ್ನು ಕೊಡುವಂಥ ಕೆಲಸ ಕೂಡ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಮುಖಾಂತರ ಆಗ್ತಿದೆ. ಇವತ್ತೆಲ್ಲ ಜನ ಇವತ್ತು ಈ ಗ್ರಾಮದ ಹೊಸಕೋಟೆ ತಾಲೂಕಲ್ಲಿ ಎಲ್ಲರೂ ಕೂಡ ಸಹಕಾರ ಭಾಳಷ್ಟು ನಮಗೆ ಗ್ರಾಮಾಭಿವೃದ್ಧಿ ಕಾರ್ಯಕ್ರಮ ನಿರಂತರವಾಗಿ ಸಹಕಾರವನ್ನು ಕೊಡ್ತಿದ್ದಾರೆ. ಭಾಗದ ಜನಪ್ರತಿನಿಧಿ ಆಗಿರ್ಬೋದು, ಗ್ರಾಮ ಪಂಚಾಯತ್ನ ಆಗಿರ್ಬೋದು, ಪತ್ರಿಕಾ ಮಾಧ್ಯಮದವರು ಕೂಡ, ಎಲ್ಲ ಮಾಧ್ಯಮದವರು ಕೂಡ ಭಾಳ ಉತ್ತಮವಾಗಿ ನಮಗೆ ಸಹಕಾರವನ್ನು ಕೊಡ್ತಿದ್ದಾರೆ. ಇದೇ ರೀತಿ ಸಹಕಾರವನ್ನು ಕೊಟ್ಟು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಕಾರ್ಯಕ್ರಮ ಎಲ್ಲರೂ ಕೂಡ ಸದುಪಯೋಗ ಪಡಿಸಿಕೊಳ್ಳಿ ಅಂತೇಳಿ ನಾನು ಈ ಸಂದರ್ಭ ಹೇಳ್ತಿದ್ದೇನೆ. ನಮಗೆ ರಾಜ್ಯದಲ್ಲಿ ಸುಮಾರು 913 ಕೆರೆಗಳ ಪುನಶ್ಚೇತನ ಕಾರ್ಯ ಪ್ರಾರಂಭ ಮಾಡಿದಾಗ ಸುಮಾರು ಇದರಲ್ಲಿ 20%ನಷ್ಟು ನಮಗೆ ಕೆರೆಗಳನ್ನು ಆಕ್ರಮಣ ಮಾಡಿಕೊಂಡಿರುವಂಥದ್ದು, ಅತಿಕ್ರಮಣ ಮಾಡಿಕೊಂಡಿರೋದು ನಮ್ಮ ಗಮನಕ್ಕೆ ಬಂದಿದೆ. ಆ ಸಂದರ್ಭದಲ್ಲಿ ನಾವು ಮುಖ್ಯವಾಗಿ ನಮಗೆ ಭಾಳಷ್ಟು ಸಹಕಾರ ಕೊಟ್ಟವರು ಆ ತಾಲೂಕಿನ ತಹಸೀಲ್ದಾರರು. ತಹಸೀಲ್ದಾರರು ಬಂದು ಮತ್ತು ಗ್ರಾಮ ಪಂಚಾಯತ್ ಇದ್ಕೊಂಡು ನಾವು ಕೆರೆಯನ್ನು, ಆ ಕೆರೆ ಎಷ್ಟು ವಿಸ್ತೀರ್ಣ ಇದೆ ಅದನ್ನು ಒಂದು ಗುರುತಿಸುವಂಥ ಕೆಲಸವನ್ನು ಮಾಡಿದರು. ನಮಗೆ ಅದರಿಂದಾಗಿ ಆ ಕೆರೆಯ ಕೆಲಸವನ್ನು ಮಾಡಲಿಕ್ಕೆ ನಮಗೆ ಭಾಳ ಅನುಕೂಲ ಇದೆ. ಹೆಚ್ಚಿನ ಕಡೆಗಳಲ್ಲಿ ಒತ್ತುವರಿ ಆಗಿರೋದು ನಾವು ಗಮನಿಸ್ತೇವೆ. ಇನ್ನೂ ಒಂದು ವೇಳೆ ಈ ಕೆರೆಯನ್ನು ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದ ಅಡಿಯಲ್ಲಿ 913 ಕೆರೆಗಳನ್ನ ಪುನಶ್ಚೇತನ ಮಾಡಿದ್ರಲ್ಲಿ ಇನ್ನಷ್ಟು ಸಮಯ ಹೋಗ್ತಿದ್ರಲ್ಲಿ ಭಾಳಷ್ಟು ಕೆರೆಗಳ ಅತಿಕ್ರಮಣ ಮಾಡಿರುವಂಥ ನಾವು ಗಮನಿಸ್ತಿರ್ಬೋದು, ಇನ್ನು ಆಗ್ತಾ ಇತ್ತು ಅದು.
ಈ ಯೋಜನೆ ಹಾಗೆ ಮುಂದುವರಿಯುತ್ತೆ ಸರ್, ಈ ನಮ್ಮೂರು
ಇವತ್ತು ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಲ್ಲಿ ಮಾತೃಶ್ರೀ ಹೇಮಾವತಿ ಹೆಗಡೆಯವರ ಭಾಳ ಆಶಯದ ಕಾರ್ಯಕ್ರಮ. ಅವರು ಇನ್ನಷ್ಟು ಕೆರೆಗಳನ್ನ ಮಾಡಿ ಇವತ್ತು ರೈತರು ನಮ್ಮ ತಾಲೂಕಲ್ಲಿ, ನಮ್ಮ ಕಾರ್ಯಕರ್ತರಲ್ಲಿ, ಆ ಭಾಗದ ರೈತರಾಗಿರ್ಬೋದು ಗುರುತಿಸಿದರೆ ಈ ಕೆರೆಯನ್ನು ಮಾಡಬೇಕಂತ ಹೇಳಿದರೆ ಆ ಪೂಜ್ಯರ ಗಮನಕ್ಕೆ ತಂದು ಆ ತಕ್ಷಣ ಆ ಕೆರೆಯನ್ನು ಮಾಡಿ ವರ್ಷಕ್ಕೆ ಸುಮಾರು 100ರಿಂದ 150 ಕೆರೆಗಳನ್ನ ಮಾಡುವಂಥ ಒಂದು ಪೂಜ್ಯರ ಒಂದು ನಿರೀಕ್ಷೆಯನ್ನು ಕೂಡ ಪೂಜ್ಯರು ಇಟ್ಕೊಂಡಿದ್ದಾರೆ.